ಸೊ ನಂಬರ್ 4ನವ್ರ ಬಗ್ಗೆ ಅಂತೂ ನಾನು ಸಿಕ್ಕಾಪಟ್ಟೆ ಕೇಳಿದ್ದೀನಿ. ಆಮೇಲೆ ನಂಬರ್ 4ನವರು ನನಗೆ ತುಂಬ ವೈಬಿಂಗ್ ಆಗ್ತಾರೆ. ಸೊ ಈ ಪಾಡ್ಕಾಸ್ಟಲ್ಲಿ ಅದನ್ನು ತಿಳಿಯೋ ಭಾಗ್ಯ ನನಗೆ ಸಿಕ್ಕಿದೆ ಅಂತ ನಾನು ಅಂದ್ಕೊಳ್ತೀನಿ. ನಂಬರ್ 4 ಬಗ್ಗೆ ಪ್ಲೀಸ್ ನನಗೆ ಮಾಹಿತಿ ತಿಳಿಸ್ಕೊಡಿ.
ಯಾರ್ಯಾರು 4ಅಲ್ಲಿ ಹುಟ್ಟಿರ್ತಾರೆ, 13ರಲ್ಲಿ ಹುಟ್ಟಿದ್ದಾರೆ, 22ಲ್ಲಿ ಹುಟ್ಟಿದ್ದಾರೆ ಮತ್ತು 31ರಲ್ಲಿ ಹುಟ್ಟಿದ್ದಾರೆ, ಇವರೆಲ್ಲ 4 ಸೀರೀಸು. ಈ 4 ಸೀರೀಸ್ದು ಒಂದು ಯಾವುದೇ ನಂಬರು ಇನ್ನೊಬ್ಬರನ್ನ ತಪ್ಪು ಹುಡುಕೋದ್ರಲ್ಲಿ ವೀಕ್ ಇದ್ದರೆ 4 ನಂಬರು ಇನ್ನೊಬ್ಬರು ತಪ್ಪು ಹುಡುಕೋದ್ರಲ್ಲಿ ನಂಬರ್ 1.
ಓಕೆ.
ಅಂದರೆ ಅವರು ತಪ್ಪು ಹುಡ್ಕೋದು ಅಂತಂದರೆ ಅವ್ರು ಸುಳ್ಳು ಹೇಳ್ತಾ ಇದ್ದಾರಾ, ನಿಜ ಹೇಳ್ತಾ ಇದ್ದಾರಾ, ಆ 4 ವೈಬ್ರೇಷನ್ ಗೊತ್ತಾಗ್ಬಿಡುತ್ತೆ. ಅಷ್ಟು ಈಸಿ ಅಲ್ಲ. ಅವ್ರ ಹತ್ರ ಸಿಗಾಕೊಂಡ್ರೆ, ಯಾರಾದರೂ ನಂಬರಲ್ಲಿ ಸಿಗಾಕೊಂಡ್ರೆ 4 ನಂಬರ್ ಹತ್ರ ಸಿಗಾಕೋಬಾರ್ದು. ಇದು universally given for that strength of 4. ಹಾಗೆ 4ಅಲ್ಲಿ ನಾನು ಒಂದು ವಿಚಾರ ಹೇಳಕ್ಕೆ ಬರ್ತೀನಿ. ಈ ನಮ್ಮ ಸಾಧಾರಣವಾಗಿ ವೇದಿಕ್ ಇಂಡಿಯಾದಲ್ಲಿ ರಾಹುಗೆ ಕೊಡ್ತಾರೆ.
ಹೌದು.
But 4 is not for Rahu, it is for Uranus. ಯಾಕಂದರೆ ಸಂಖ್ಯಾಶಾಸ್ತ್ರ ಅನ್ನೋದು ನಾವು 0 ಕೊಟ್ಟಿದ್ದೀವಿ ಯೂನಿವರ್ಸ್ಗೆ, ಆದರೆ 1 to 9 ನಮಗೆ ವೆಸ್ಟಿಂದ ಬಂದಿದೆ. ಡೇವಿಡ್ ವಾರ್ನರ್ ಅಂತ, William Warner and David Warner, ಇವರಿಬ್ಬರು ಈ ನ್ಯೂಮರಾಲಜಿ ತಂದಿರೋರು. ಚಾಲ್ಡಿಯನ್ ನ್ಯೂಮರಾಲಜಿ ಅಂತ ನಾವು ಕರಿತೀವಿ. ಚಾಲ್ಡಿಯನ್ ನ್ಯೂಮರಾಲಜಿಲಿ 4 ಕಮ್ಸ್ ಅಂಡರ್ ಯುರೇನಸ್, ಅದು ಇಂಪಾರ್ಟೆಂಟ್. ಮತ್ತು ಇನ್ನೊಂದು ಭಾಳ ವಿಶೇಷ ಈ
ಮತ್ತೆ ರಾಹು ರಾಹು ಅಂತ ಹೇಳ್ತಾರಲ್ಲ,
ಇಲ್ಲಿ ಯುರೇನಸ್ ಅಂತಂದ್ರೆ ಅರ್ಥ ಆಗಲ್ವಲ್ಲ ಜನಗಳಿಗೆ. ನಾನು ಯುರೇನಸ್ ಗ್ರಹ ನಿಮಗೆ ಚೆನ್ನಾಗಿದೆ ರೀ, ಯುರೇನಸ್ ಬ್ಯಾಡ್ ಇದೆ ಅಂತ ಸಿಕ್ಕಿರೋದು ನಮ್ಗೆ 2, ಅದನ್ನು ರಾಹುಗೆ ಹೋಲಿಸ್ತಾರೆ. 4 is never a Rahu. ಇಲ್ಲಿ 1 ಮತ್ತು 4 are very friendly. ಇಲ್ಲಿ ಮತ್ತೆ ಸೂರ್ಯನಿಗೂ ರಾಹು ಆಗುತ್ತಾ? There is a conflict. ಅದಕ್ಕೆ ನ್ಯೂಮರಾಲಜಿನ ಅಸ್ಟ್ರಾಲಜಿ ಜೊತೆ ಮಿಕ್ಸ್ ಮಾಡಬಾರ್ದು. Numerology is a complete numerical based prediction. Astrology is completely based on frequency of planets. Frequency of ಪ್ಲಾನೆಟ್ಸೇ separate, numerical ವೈಬ್ರೇಷನ್ಸೇ separate, ಎರಡು ಮಿಕ್ಸ್ ಆಗಲ್ಲ, ಸಪ್ರೇಟ್ ಅದು. You cannot mix both. So ಇದು ಜಸ್ಟ್ ಲೈಕ್ ತರಕಾರಿ ಮತ್ತು ಫ್ರೂಟ್ಸ್. ತರಕಾರಿಲೂ ಶಕ್ತಿ ಇದೆ, ಫ್ರೂಟ್ಸಲ್ಲೂ ಶಕ್ತಿ ಇದೆ. ಎಲ್ಲಾದರೂ ನಾವು ತರಕಾರಿ ಫ್ರೂಟ್ಸ್ ಸ್ಯಾಲೆಡ್ ನೋಡಿದ್ದೀರಾ? ಹಂಗಿಲ್ಲ. ಫ್ರೂಟ್ ಸ್ಯಾಲೆಡ್ ಅಂದರೆ ಸಪ್ರೇಟು, ತರಕಾರಿ ಸ್ಯಾಲೆಡು ಅದು ಸಪ್ರೇಟು. ಸೌತೆಕಾಯಿ ಇರುತ್ತೆ, ಕ್ಯಾರೆಟ್ ಇರುತ್ತೆ, ರ್ಯಾಡಿಶ್ ಇರುತ್ತೆ. ಅದನ್ನು ಯಾವತ್ತೂ ಫ್ರೂಟ್ಸ್ಗೆ ಮಿಕ್ಸ್ ಮಾಡಲ್ಲ. So fruits has got its own strength, vegetables has got own strength. Both have got all the carbohydrates, vitamins, ಬೇಕಾಗಿರ್ತಕ್ಕಂಥ ಎಲ್ಲ ಶಕ್ತಿ ಅದರಲ್ಲಿದೆ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟು, ಈ 4ಅಲ್ಲಿರೋರಿಗೆ ಇನ್ನೊಂದು ಏನು ವಿಶೇಷವಾದ ಗುಣ ಅಂದರೆ, ಅವ್ರು ಎಷ್ಟೇ ಇರಲಿ, ಮಲಗಿರಲಿ, ಅವ್ರಿಗೆ ಎಲ್ಲಿ ತಲೆ ಇಡ್ತಾರೋ ಬೇಗ ನಿದ್ದೆ ಬರುತ್ತೆ. ಅವ್ರಿಗೆ ನಿದ್ದೆ ಅನ್ನೋದು ಅವ್ರಿಗೆ ಗಿಫ್ಟ್ ಅಂತ ಹೇಳ್ಬೋದು. ಈ ನಂಗೆ ನಿದ್ದೆನೇ ಬರ್ತಾ ಇಲ್ಲ ಅಂತ ಬೇರೆ ನಂಬರ್ಸ್ ಅವರೆಲ್ಲ ಹೇಳ್ತಾರೆ, ಎಷ್ಟೋ ಸಾಕಾಗಿದೆಯಪ್ಪ, ಹೆಂಗಪ್ಪ ಬರೋಸೋದು ನಿದ್ದೆ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಏನೋ ಮೂವಿ ನೋಡ್ತಾರೋ ಅಥವಾ ಏನೋ ಓದ್ಕೊಳ್ತಾರೋ. 4 ಅವ್ರಿಗೆ ಏನು ಚಿಂತೆನೇ ಇಲ್ಲ, ಸುಮ್ಮನೆ ಒಂದು ದಿಂಬ್ ಕೊಡಿ ಹಿಂಗೆ ಅನ್ನಿ ನಿದ್ದೆ ಬಂದ್ಬಿಟ್ಟಿರುತ್ತೆ. ಅಂದರೆ ಅವರ speed of controlling the mind ಅಥವಾ calming the mind is very very fast. ಅದಕ್ಕೆ 1 4 ಜೊತೆ ಚೆನ್ನಾಗಿ ವೈಬ್ರೇಟ್ ಆಗುತ್ತೆ.
ಇನ್ನೊಂದು 4 <clears throat> ಏನು ಅಂತಂದರೆ, ಅವ್ರದ್ದು ಎಲ್ಲರ ಜೊತೆನೂ ಚೆನ್ನಾಗಿ ಮಾತಾಡ್ತಾರೆ, ಆದರೆ ವೆರಿ ಸೆಲೆಕ್ಟಿವ್ ಫ್ರೆಂಡ್ಸ್ ಇರ್ತಾರೆ ಅವ್ರಿಗೆ. ಅವ್ರ ಜೊತೆ ಯಾವಾಗಲೂ ಒಡನಾಟ, ಅವ್ರ ಇಂಟ್ರ್ಯಾಕ್ಷನ್ ಯಾವಾಗಲೂ ಕೂಡ ಮಾತಾಡೋದೆಲ್ಲ ಏನೇನು ನಡೀತಾ ಇದೆ ಯೂನಿವರ್ಸಲ್ಲಿ ಅದನ್ನು ಮಾತಾಡ್ತಾರೆ. They all talk about universal subjects, specific subjects ಇಲ್ಲ. ಒಂದು ಆಯಿತು, ಒಂದು ಇಬ್ಬರು ಫೀಮೇಲ್, ಅದರಲ್ಲಿ ಒಬ್ಬರು 4 ಇದ್ದರೆ ಒಂದು ಬಟ್ಟೆ ಬಗ್ಗೆ ಮಾತಾಡಿದ್ರೆ ಆ ಬಟ್ಟೆ ಬಗ್ಗೆ ಇನ್ಫಾರ್ಮೇಷನ್ ಬಗ್ಗೆ ಮಾತಾಡ್ತಾ ಇರ್ತಾರೆ, ಬ್ರ್ಯಾಂಡ್ ಬಗ್ಗೆ ಮಾತಾಡ್ತಾರೆ, ಕ್ವಾಲಿಟಿ ಬಗ್ಗೆ ಮಾತಾಡ್ತಾ ಇರ್ತಾರೆ, ಪ್ರೈಸಿಂಗ್ ಬಗ್ಗೆ ಮಾತಾಡ್ತಾ ಇರ್ತಾರೆ, ಎಲ್ಲಿ ಒಳ್ಳೇದಿದೆ, ಎಲ್ಲಿ ಚೆನ್ನಾಗಿದೆ.
ಬ್ರ್ಯಾಂಡ್ ಬಗ್ಗೆ ಎಲ್ಲಿ ಅವರು ಅನ್ನೋದು,
ಆಮೇಲೆ 4 ಇರೋರು 6 ಶುಕ್ರ ಅಂತಾರೆ, ಡ್ರೆಸ್ ಸೆನ್ಸ್ ಇರೋದೇ 4 ಅವ್ರಿಗೆ. ಡ್ರೆಸ್ಸಿಂಗ್ ಸೆನ್ಸು 4 ಅವರು ಹೆಂಗೆ ಮಾಡಿದ್ರೆ ಹೆಂಗೆ ತೋರಿಸ್ಬೋದು ಅಂತೇಳಿ 4 ವೆರಿ ಇಂಪಾರ್ಟೆಂಟ್, 6 ಅಲ್ಲ. 6 ಏನು ಗೊತ್ತಾ, ಅದು ಬೇರೆ, ಅದು ಬಂದಾಗ ಹೇಳೋಣ. ಇವಾಗ ಅದನ್ನು ಇದು ಚಾರ್ಮ್ ಹೊಟ್ಟೋಗ್ಬಾರ್ದು. 4ಅಲ್ಲಿರೋರಿಗೆ ಆ ಡ್ರೆಸ್ಸಿಂಗ್ ಸೆನ್ಸ್ ಹೆಂಗಿರುತ್ತೆ ಅಂದರೆ, ಅವ್ರು ಇರೋ ಬಟ್ಟೆನೇ ಚೆನ್ನಾಗಿ ಮ್ಯಾಚ್ ಮಾಡ್ಕೊಂಡು ಎಲ್ಲರಿಗಿಂತ ಹೈಲೈಟ್ ಆಗಿಬಿಡ್ತಾರೆ. That is one greatness, ಈ 4 ಸೀರೀಸಲ್ಲಿ.
beauty
ಯಾಕಂದರೆ ಇಲ್ಲಿ ನಾವು Rahu is the face, head ಅಂತ ನಾವು ಕರಿತೀವಿ. ಇಲ್ಲಿ Uranus is also replica of the same ಅಂತ ನಾವು ಹೇಳ್ತೀವಿ, ಯುರೇನಸ್ ಅನ್ನೋ ಪ್ಲಾನೆಟು. ಸೊ ಇಲ್ಲಿ ತೋರ್ಪಡಿಕೆ ಯಾರಾದ್ರೂ ನೋಡ್ರೆ ಫಸ್ಟ್ ಯಾರು ಬಂದರು ಅಂದರೆ ಮುಖ ನೋಡ್ತಾರೆ, ದೇಹ ಆಮೇಲೆ ನೋಡೋದು. ಮುಖ ನೋಡ್ತಾರೆ, ಮುಖ ನೋಡಿ ಮಣೆ ಹಾಕ್ತಾರಲ್ಲ, ಮುಖ first. That is why they might have represented in India as Rahu 4 number. So ಇಲ್ಲಿ ಅಂದರೆ ಇಲ್ಲಿ ಬ್ಯೂಟಿ ಇದ್ದರೆ ಇನ್ನು ಇಲ್ಲಿ ಪ್ರಾಬ್ಲಮ್ ಇಲ್ಲ. They know how to dress, they know how to ಭಾಳ ಅದ್ಭುತವಾಗಿ ಸ್ಟೈಲಿಶ್ ಆಗಿರ್ತಾರೆ.
carry.
ದಪ್ಪ ಇದ್ರೂ ಒಂದೇ, ಸಣ್ಣ ಇದ್ರೂ ಒಂದೇ, that doesn't matter. ಇಲ್ಲಿ how body language ಅಂತ ನಾವೇನು ಕರಿತೀವಿ, ಬಾಡಿ ಲ್ಯಾಂಗ್ವೇಜಲ್ಲಿ ನಂಬರ್ 1 ಯಾರ ಹತ್ರ ಕಲಿಬೇಕು ಅಂದರೆ 4 ಇರೋರ ಹತ್ರ ಕಲಿಬೇಕು.
Right sir.
ದಪ್ಪ ಇರೋರು ಬೇಕಾದ್ರೆ ಹೆಂಗೆ ಕೂತ್ಕೊ ಹೆಂಗೆ ಬಾಡಿ ಲ್ಯಾಂಗ್ವೇಜ್ ಅಂತ ಹೇಳ್ಕೊಡ್ತಾರೆ, ಸಣ್ಣಕ್ಕಿರೋರು ಹೆಂಗೆ ಬಾಡಿ ಲ್ಯಾಂಗ್ವೇಜ್ ಅಂತ ಹೇಳ್ಕೊಡ್ತಾರೆ. ಬಾಡಿ ಲ್ಯಾಂಗ್ವೇಜ್ ಟ್ರೈನಿಂಗ್ 4 ಹತ್ರ ಹೋಗ್ಬೇಕು.
ಹೌದಾ?
ಒಂದು ಭಾಳ ಇಂಪಾರ್ಟೆಂಟ್. ಆಮೇಲೆ ಇನ್ನೊಂದು, ಈ 4 ಸೀರೀಸಲ್ಲಿ ಹುಟ್ಟಿರೋರಿಗೆ ಒಂದೇನು ಅಂದರೆ, ಅವ್ರಿಗೆ ಸಬ್ಜೆಕ್ಟ್ ಇಂಟ್ರೆಸ್ಟ್ ಆದರೆ ಫುಲ್ಲು ಡೀಪಾಗಿ ಹೊಟ್ಟೋಗ್ತಾರೆ ಅದ್ರೊಳಗಡೆ. ಇಂಟ್ರೆಸ್ಟ್ ಆಗಿಲ್ವಾ, ನೀವು ಕೋಟಿ ಕೊಟ್ಟರು ಆ ಸಬ್ಜೆಕ್ಟ್ ಕಲಿಯಲ್ಲ. ನೀವು ಆಸ್ಕ್ ಎನಿಥಿಂಗ್, ಕೋಟಿ ಕೊಟ್ಟರು ಆ ಸಬ್ಜೆಕ್ಟ್ಗೆ ಹೋಗೋದೇ ಇಲ್ಲ ಈ 4 ಇರೋರು. ಆಮೇಲೆ ಅವರು ಅನ್ನೆಸೆಸರಿ ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ. ಒಂದು ಸತಿ ಇನ್ವಾಲ್ವ್ ಆದರೆ ಅದನ್ನು ಫುಲ್ ಫ್ಲೆಜ್ಜಾಗಿ ಕಂಪ್ಲೀಟ್ ಮಾಡ್ತಾರೆ. ಇನ್ನೊಂದು 4 ಎಲ್ಲ ನಂಬರ್ಗಿನ ಉಸ್ತುವಾರಿ ಅಂತ ಕರೀತಾರೆ, ಅಡ್ಮಿನಿಸ್ಟ್ರೇಷನ್ ಬೆಸ್ಟಾಗಿ ನಿಭಾಯಿಸೋದೇ 4. 4 ಥರ ಇನ್ನೊಬ್ಬರು ನಿಭಾಯಿಸಲ್ಲ. ಆದರೆ 4ಗೆ ಏನು ಅಂತಂದರೆ ಅವ್ರಿಗೆ ಅದನ್ನು ಅಥಾರಿಟಿನ ಹ್ಯಾಂಡ್ ಓವರ್ ಮಾಡಬೇಕು. ಹ್ಯಾಂಡ್ ಓವರ್ ಮಾಡಿಲ್ಲ ಅಂದರೆ ನನಗೆ ಹೇಳಿಲ್ಲ, ನಾನು ಸುಮ್ಮನಿರ್ತೀನಿ. ಕೊಟ್ಟರೆ ಎಲ್ಲ ಜವಾಬ್ದಾರಿ ಮುಗಿಸ್ತಾರೆ, ಕೊಟ್ಟಿಲ್ಲ ಸುಮ್ಮನಿರ್ತಾರೆ. ಅಂದರೆ ಅವರು ಸೆಲ್ಫ್ ಇನಿಷಿಯೇಟಿವ್ ಥರ ಅಲ್ಲ. ಈ 2 ಬಂದ್ಬಿಟ್ಟು ಸೆಲ್ಫ್ ಇನಿಷಿಯೇಟಿವ್, 4 ಸೆಲ್ಫ್ ಇನಿಷಿಯೇಟಿವ್ ಅಲ್ಲ. ನನಗೆ ಹೇಳ್ದೆ ನೀನು, ನನಗೆ ಹೇಳಿದ್ರೆ ಎಲ್ಲ ನೋಡ್ಕೋತಾ ಇದ್ದೆ, ನೀನು ನನಗೆ ಹೇಳಬೇಕು ಇಂತಿಂಥ ಕೆಲಸ ಅಂತ ಹೇಳು. ಏನು ಒಂದು ಚೂರು ಒಂದು ಬ್ಲ್ಯಾಕ್ ಮಾರ್ಕ್ ಬರ್ದಂಗೆ ನೋಡ್ಕೊಳ್ಳೋರೆ 4.
ಹ್ಮ್ ಹ್ಮ್ ಹ್ಮ್
ಸೊ ಈ 4 2026 ಅದ್ಭುತ ರೀ ನಿಮಗೆ.
ಹೌದಾ?
ಎಕ್ಸಲೆಂಟು. ಯಾಕಂದರೆ ಒನ್ ಜೊತೆ ವೈಬ್ರೇಟ್ ಆಗುತ್ತೆ 1 and 4. 2026 will be remarkable year ಆಗುತ್ತೆ. All months are almost good except ಆಗಸ್ಟಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಯಾಕಂದರೆ ಅದು negative side of the month ಬಂದಿರೋದ್ರಿಂದ ಸ್ವಲ್ಪ ಆಗಸ್ಟಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಅದು ಬಿಟ್ಟರೆ ಸ್ವಲ್ಪ 9ಗೆ ಸ್ವಲ್ಪ ನೆಗೆಟಿವ್ ವೈಬ್ರೇಷನ್ ಅಂದರೆ September will be little bit of a down month. ಅದು ಬಿಟ್ಟರೆ ಆಲ್ ಎವ್ರಿಥಿಂಗ್ ವೈಬ್ರೇಷನ್ ಎಕ್ಸಲೆಂಟ್ ಆಗಿರುತ್ತೆ.
ಹ್ಮ್
ಹಾಗೆ ತುಂಬ ಜನಕ್ಕೆ ಹಸ್ತದಲ್ಲಿ ರಾಹು ಪಾಯಿಂಟು ಕೇತು ಪಾಯಿಂಟ್ ಗೊತ್ತಿಲ್ಲ, ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಯಾಕಂದರೆ Rahu is more important and Ketu is also more important.
hmm
Rahu point ಇಲ್ಲಿ ಕೆಳಗಡೆ ಬರುತ್ತೆ. ಇಲ್ಲಿ ಈ ಕೆಳಗಡೆ ಪಾಯಿಂಟಲ್ಲಿ ಬ್ರೌನ್ ಕಲರ್ದು ಒಂದು ಸ್ಕೆಚ್ ಪೆನ್ನು ಇಲ್ಲಿಗೆ ನೀವು ಹಾಕೊಂಡ್ರೆ ಸಾಕು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ coffee colour, brown colour, coffee ಕಲರ್ದು ಇಲ್ಲಿ ಹಾಕೊಂಡ್ರೆ ಸಾಕು, ಅವರಿಗೆ 2026 ಅದ್ಭುತವಾಗಿ ವರ್ಕ್ ಆಗುತ್ತೆ.
Coffee colour. ಹ್ಮ್
ಹಾಗೆ ನಾವು ಸ್ಕ್ರೀನ್ ಮೇಲೆ ಹಾಕಿರ್ತಕ್ಕಂಥ ಇದನ್ನು ಸ್ಯಾಟರ್ಡೆ ಭಾಳ ಒಳ್ಳೆಯದು, ವಿಶೇಷ.
ಯಾವಾಗ ಹಾಕಬೇಕು ನಂಬರ್ ಇದು?
ಸ್ಯಾಟರ್ಡೆ ಏಕೆ ಅಂತಂದರೆ ಈ 4 ಬಂದ್ಬಿಟ್ಟು ಪೀಸ್ಫುಲ್ ವೈಬ್ರೇಷನ್ ಅಂತ ನಾವು ಕರಿತೀವಿ. ಸ್ವಲ್ಪ ಸಾಫ್ಟಾಗಿ ಸ್ವಲ್ಪ ಸೋಬರಾಗಿರ್ತಕ್ಕಂಥದ್ದು ಸ್ಯಾಟರ್ಡೆ. ಎಲ್ಲ ನಾವು ರಿಲ್ಯಾಕ್ಸ್ ಮಾಡ್ಕೊಳ್ಳೋ ಸ್ಯಾಟರ್ಡೆ. ಸ್ಯಾಟರ್ಡೆ ಬಂತು ಅಂದರೆ ಅದು ರಿಲ್ಯಾಕ್ಸ್ ಡೇನೇ ಅದು. ನಾವು ಎಂಟೈರ್ 7 ಡೇಸಲ್ಲಿ ನಾವು ಎಂಜಾಯ್ ಮಾಡೋದೇ ಸ್ಯಾಟರ್ಡೆ, ಸಂಡೇ ಎಂಜಾಯ್ ಮಾಡಲ್ಲ.
ಹ್ಮ್
ಅದೇನೋ ಸ್ಯಾಟರ್ಡೆ ಎಲ್ಲ ಕೂಲಾಗಿರುತ್ತೆ. ನೀವು ಬೇಕಾದ್ರೆ ಹೆಂಗೆ ಬೇಕಾದ್ರೆ ಟೆಸ್ಟ್ ಮಾಡಿ. The most happiest day in 1 to 7 ಅಂದರೆ ಅದು ಸ್ಯಾಟರ್ಡೇನೇ ಇರುತ್ತೆ. ಸಂಡೇ ಅಂದರೆ ಅದು ಆಲ್ರೆಡಿ ನಮಗೆ ಮಂಡೇ ಬ್ಲೂ ಸ್ಟಾರ್ಟ್ ಆಗ್ಬಿಡುತ್ತೆ, ಮಂಡೇ ಬರ್ತಾಯಿದೆ, ಮಂಡೇ ಬರ್ತದೆ.
ಹಾಂ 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 ಹಾಂ
ಸ್ಯಾಟರ್ಡೆ ಏ ನಿನ್ನೆ ಫ್ರೈಡೆ, ಅಯ್ಯೋ ನಾಳೆ Sunday, we are in between the enjoyment day.
ಹಾಂ
ಅದಕ್ಕೆ ಸ್ಯಾಟರ್ಡೆ ಶನಿನ ಬೈತಾರೆ ತುಂಬ ಜನ.
ಹಾಂ ಹಾಂ ಹಾಂ
ಸ್ಯಾಟರ್ಡೆ is the most. ಯಾವುದೇ ಒಂದು ನಂಬರು 8 ಬಂದಾಗ ಹೇಳ್ತೀನಿ, ಅದನ್ನು ಈ 4ಅಲ್ಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. 8 ಅನ್ನೋದು ಡೇಂಜರ್ ನಂಬರ್ ಅಂತಾರೆ. It is not danger, it is one of the coolest number. 8 ಏನಕ್ಕೆ ಕೂಲೆಸ್ಟ್ ಅಂತ ನೆಕ್ಸ್ಟ್ ಇದರಲ್ಲಿ ನಾವು ಹೇಳೋಣ.
ಓಕೆ.
ಈ 4 ಬಂದ್ಬಿಟ್ಟು ನಿಮಗೆ 2026 ಎಕ್ಸಲೆಂಟಾಗಿ ವರ್ಕ್ ಆಗುತ್ತೆ. ಜಾಬ್ ಎಕ್ಸಲೆಂಟ್ ಆಗಿರುತ್ತೆ, education excellent, business, finance excellent ಆಗಿರುತ್ತೆ. ಹೆಲ್ತಲ್ಲಿ ಸ್ವಲ್ಪ ಪ್ರಾಬ್ಲಮ್ ಬರುತ್ತೆ, ಯಾಕಂದರೆ ಓವರ್ do ಮಾಡ್ತೀವಿ. ಯಾಕಂದರೆ 1 ಬಂದಾಗ 4 ಹೆಚ್ಚಿಗೆ ವೈಬ್ರೇಟ್ ಮಾಡಿದಾಗ ಹೆಲ್ತ್ ಎಫೆಕ್ಟ್ ಆಗಿಬಿಡುತ್ತೆ.
ಹ್ಮ್ ಹ್ಮ್
ಹೆಲ್ತಲ್ಲಿ ಕೇರ್ಫುಲ್ ಆಗಿರಬೇಕು. ಅಂದರೆ ಇಲ್ಲಿ ಹೆಲ್ತಲ್ಲಿ ಅಂತಂದರೆ ಡಿಹೈಡ್ರೇಷನ್ನು, ಆಮೇಲೆ ಓವರ್ ಡೂಯಿಂಗ್ ಅಂತ ಹೇಳ್ತೀವಿ, ವರ್ಕು ಓವರ್ ನೈಟ್ ವರ್ಕ್ ಮಾಡ್ತಕ್ಕಂಥದ್ದು, ಓವರ್ ಡೇ ವರ್ಕ್ ಮಾಡ್ತಕ್ಕಂಥದ್ದು, ಟೂ ಮಚ್ ಆಫ್ ಸ್ಟ್ರೆಸ್ ಜಾಸ್ತಿ, ಸ್ಟ್ರೆಸ್ಸು ಓವರ್ ಡೂಯಿಂಗಿಂದ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಆ್ಯಂಗ್ಸೈಟಿ, ಇಷ್ಟೇ ಹೆಲ್ತ್ ವಿಚಾರದಲ್ಲಿ ಬರುತ್ತೆ. ಇನ್ನು ಅದು ಬಿಟ್ಟರೆ ರಿಲೇಷನ್ಶಿಪ್ ವೆರಿ ಗುಡ್, ಏನೇನೂ ಇಲ್ಲ.
ಲೈಫ್ ಥ್ರೆಟ್ನಿಂಗ್ ಥರ ಏನೂ ಇಲ್ಲ.
ಸುಮ್ಮನೆ ಕೆಲವರೆಲ್ಲ ಹೇಳ್ತಾರಲ್ಲಿ, ಕೆಲವೆಲ್ಲ ಯಾವುದೋ ಚಾನಲ್ ಕೂತ್ಕೊಂಡು 4ಕ್ಕೆ ಅದಾಗಲ್ಲ, ಅದು ರಾಹು ಬಂತು. ತುಂಬ ಜನ ನಂಬರ್ಸ್ನ ಮತ್ತು ಪ್ಲ್ಯಾನೆಟ್ಸ್ನ ಕಲ್ತಿರೋರು ಭಾಳ ಕಮ್ಮಿ. ನಮ್ಮ ಸಂಸ್ಥೆಯಿಂದ ನಾವು ಏನು ಟೀಚ್ ಮಾಡ್ತೀವಿ ಎಷ್ಟೋ ಜನಕ್ಕೆ, we teach on scientific basis ಒಂದು. ಎರಡನೇದು, 65,000 ಜನ ವಿದ್ಯಾರ್ಥಿಗಳು ಓದಿರೋರೆಲ್ಲನೂ ಕೂಡ ನಮ್ಮ ಆ್ಯಪ್ ಯೂಸ್ ಮಾಡ್ತಾರೆ. I have developed a app on numerology.
hmm hmm ಹ್ಮ್
ಆ ನ್ಯೂಮರಾಲಜಿ ಎಂಟೈರ್ ನಮ್ಮ ಲೈಫ್ ಹಿಸ್ಟ್ರಿನ ಕೊಟ್ಬಿಡುತ್ತೆ. How is 2026, how is 2027 ಮತ್ತು ಬೇಸಿಕ್ ಕ್ಯಾರೆಕ್ಟರಿಸ್ಟಿಕ್ಸ್ ಕೊಟ್ಬಿಡುತ್ತೆ. ಅದನ್ನು ಆ್ಯಪ್ನ ನಾನು ಡೆವಲಪ್ ಮಾಡಿ ನಮ್ಮ ಎಲ್ಲ ಸ್ಟೂಡೆಂಟ್ಸ್ಗೂ ಅದನ್ನು ಕೊಡ್ತೀವಿ. My own developed app ಅದು.
ಡೆಫಿನೆಟ್ಲಿ ಆ ಆ್ಯಪ್ ಬಗ್ಗೆನೇ ಒಂದು ಎಪಿಸೋಡ್ನ ಮಾಡೋಣ. ಸೊ ಇವರಿಗೆ ಯಂತ್ರ ಏನಾದರೂ ಇದೆಯಾ?
ಖಂಡಿತ ಮಾಡೋಣ, ಖಂಡಿತ ಇದೆ ಅಂತ ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ಯಂತ್ರನ ನೋಡಿ. ಇದು ಸೇಮ್ ಪ್ರಿನ್ಸಿಪಲ್, ಆದರೆ ಇದನ್ನು ಸ್ವಲ್ಪ ಬ್ರೌನ್ ಕಲರ್ ಸ್ಕೆಚ್ ಪೆನಲ್ಲಿ ಬರೆದ್ರೆ ವಿಶೇಷ.
ಹ್ಮ್
ಈ ಬ್ರೌನ್ ಕಲರಲ್ಲಿ ಆ ಒಂದು 9 ಡಿಜಿಟ್ನ ಅಸೆಂಡಿಂಗ್ ಆರ್ಡ್ರಿಂದ ಡಿಸೆಂಡಿಂಗ್ ಆರ್ಡರ್ ಬರೀಬೇಕು.
ಹ್ಮ್
ಅಸೆಂಡಿಂಗ್ ಅಂದರೆ 0 1 2 3 ಆ ಥರ ಬರುತ್ತಲ್ಲ, ಅದರಿಂದ ಬರೆದು ಹೈಯೆಸ್ಟ್ ನಂಬರ್ಗೆ ಹೋಗಬೇಕು.
ಹ್ಮ್
ಇದನ್ನು ಬರೆದು ಇದನ್ನು ಒಂದು ಭಾರವಾಗಿರ್ತಕ್ಕಂಥ ಪದಾರ್ಥದ ಮೇಲೆ ಇಡಬೇಕು. ಅಂದರೆ ಕ್ಯಾಶ್ ಬಾಕ್ಸಲ್ಲೇ ಇಡಿ, ಅಲ್ಲೇನಾದ್ರು ಒಂದು ಭಾರವಾಗಿರ್ತಕ್ಕಂಥ ಕಾಯಿನ್ಸ್, ಒಂದು 4-5 ಕಾಯಿನ್ಸ್ ಅಲ್ಲಿಟ್ಬಿಟ್ಟು ಅದ್ರ ಮೇಲೆ ಒಂದು 4-5 ಕಾಯಿನ್ಸ್ ಇಡಿ, ಸ್ಟ್ರಾಂಗಾಗಿ ಕಚ್ಕೊಳ್ಳುತ್ತೆ.
ಓ
ಇದು ತಂತ್ರ. ಇದು ಯಂತ್ರದ ಜೊತೆ ಒಂದು ತಂತ್ರ ಮಾಡಲೇಬೇಕು.
ಓಕೆ.
ಯಾಕಂದರೆ ಇದನ್ನೇನು ಇಂಡಿಕೇಷನ್ ಮಾಡ್ತಾ ಇದ್ದೀನಿ ಅಂದರೆ, ತುಂಬ ಜನ ಓ ಪೇಪರ್ ಇಡು ಅಂತ ಹೇಳಿದ್ದಾರೆ, ಒಂದು ಯಾವುದೋ ಒಂದು ಕ್ಯಾಶ್ ಬಾಕ್ಸಲ್ಲೋ ಒಂದು ಡ್ರಾಯರಲ್ಲೋ ಇಟ್ಬಿಡ್ತಾರೆ. ಆ ಡ್ರಾಯರ್ಗೆ ಆ ಯಂತ್ರಕ್ಕೆ ಬಲ ಬೇಕು.
ಹ್ಮ್
ಅದಕ್ಕೆ ರಾಹುನ ಸೌತ್ ವೆಸ್ಟ್ ಕಾರ್ನರ್ ಅಂತ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಆ ಸೌತ್ ವೆಸ್ಟ್ ಕಾರ್ನರೇ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ. ಎಲ್ಲಿ ಭಾರವನ್ನು ಇಡಿ ಅಂತ ಹೇಳ್ತಾರೆ. ರಾಹುಗೆ ಭಾರ ಇದ್ದರೆ ಅದಕ್ಕೆ ಎಂಜಾಯ್ ಮಾಡುತ್ತೆ.
Right sir, number 5.
ಖಂಡಿತ ನಂಬರ್ 5 ಹೋಗೋಣ.
ಅವರು ಒಬ್ರು ಇದ್ದಾರೆ, ಅವರು ಛಾಯಾಗ್ರಾಹಕರೇ.
ಓಹೋ, ವೆರಿ ಗುಡ್, ಎಲ್ಲರಿಗೂ ಒಳ್ಳೇದಾಗಲಿ. ನಾನು ಯಾವ ನಂಬರು ಕೆಟ್ಟದಾಗೋದಂತೂ ಬಯಸೋದಿಲ್ಲ.
ಎಸ್ ಎಸ್ ಎಸ್
ನಾವು ತುಂಬ ಜನ ಡೇಂಜರ್ ಗಿಂಜರ್ ಅಂತ ಹೇಳ್ತಾ ಇರ್ತಾರೆ, ನಾನು ಆ ಎಪಿಸೋಡ್ಗೆ ಹೋಗಲ್ಲ.
ರೆಮಿಡೀಸ್ ಹೇಳ್ತಿದ್ದೀರಲ್ಲ ನೀವು.
ಯಾಕೆ ಅಂದರೆ ಒಂದು ವಿಚಾರ ಹೇಳೋಕ್ಕೆ ಮಧ್ಯದಲ್ಲಿ ಇಷ್ಟಪಡ್ತೀನಿ. 140 ಕೋಟಿ ಜನಸಂಖ್ಯೆ ಇರೋದೇ 9 ನಂಬರು.
ಹ್ಮ್ ಹ್ಮ್
ನಾವು 140 ಕೋಟಿನ 9ರಲ್ಲಿ ಡಿವೈಡ್ ಮಾಡಿದ್ರೆ ಆ ಒಂದು 14 ಕೋಟಿ ಜನ ಬರ್ತಾರೆ.
ಹ್ಮ್
ನೀವು ಈ ಒಂದು ನಂಬರ್ಗೆ 14 ಕೋಟಿಗೂ ಡೇಂಜರ್ ಅಂತ ಹೇಳೋಕ್ಕಾಗಲ್ಲ, ಬೇರೆ ಬೇರೆ ಫ್ಯಾಕ್ಟರ್ಸು ಡಿಪೆಂಡ್ ಆಗುತ್ತೆ.
ಹ್ಮ್ ಹ್ಮ್
ಬಟ್ ಆದರೆ ಗ್ರಾಸಲ್ಲಿ ನೋಡಿದಾಗ ಓವರಾಲ್ 14 ಕೋಟಿ ಒಂದೊಂದು ನಂಬರಲ್ಲಿ ತೊಗೊಂಡಾಗ ಇವ್ರಿಗೆ ಸ್ವಲ್ಪ ಜನಕ್ಕೆ ಸ್ವಲ್ಪ ಎಫೆಕ್ಟ್ ಆಗುತ್ತೆ ಜಾಸ್ತಿ, ಇವ್ರಿಗೆ ಸ್ವಲ್ಪ ಕಮ್ಮಿ ಎಫೆಕ್ಟ್, ಇವ್ರಿಗೆ ಏನೂ ಎಫೆಕ್ಟ್ ಇಲ್ಲ ಅನ್ನೋದು ಒಂದು ಬಾಲ್ ಪಾತ್ ಫಿಗರ್ ಅಂತ ನಾವು ಕರಿತೀವಿ.
ಓಕೆ.
ಅದ್ರ ಮೇಲೆ ಹೋಗಬೇಕೇ ಹೊರತು ಯಾರು 5ರಲ್ಲಿ ಹುಟ್ಟಿರ್ತಾರೆ ಅಥವಾ 7ರಲ್ಲಿ ಹುಟ್ಟಿರ್ತಾರೆ ಫುಲ್ ಡೇಂಜರ್ 20 ಎಲ್ಲಿ ಅದು ಆ ಥರ ಏನು ಅದು ಎಲ್ಲರೂ ಒಂದು ಕಡೆ ಸೇರಿಸಿ ಆ ನಂಬರ್ ಅವರೆಲ್ಲ ಅವ್ರನ್ನ ಒಂದು ವರ್ಷ ಆದಮೇಲೆ ಕೇಳಿ, ನಿಮ್ದಪ್ಪ ಜೀವನ ಹೆಂಗಪ್ಪ ಇತ್ತು, ನಿಮ್ಮದು ತುಂಬ ಡೇಂಜರ್ ಇತ್ತಲ್ಲಪ್ಪ ಅಂದರೆ ಯಾರು ಹೇಳಿದ್ರು ಫಸ್ಟ್ ಕ್ಲಾಸ್ ಆಗಿದ್ದೆ ಅಂತ ಒಬ್ಬರು ಹೇಳ್ತಾರೆ, ಇನ್ನೊಬ್ರು ಹೇಳ್ತಾರೆ ಮೀಡಿಯಮ್ ಆಗಿತ್ತು ಅಂತಾರೆ, ಹೌದು ಹೌದು ನೀವು ಹೇಳಿದ ಕರೆಕ್ಟು ಡೇಂಜರ್ ಅಂತಾರೆ.
ಹ್ಮ್ ಹ್ಮ್
ಯೂನಿವರ್ಸಲ್ ಆಗಿ ನಾವು ಹೇಳೋಕ್ಕಾಗಲ್ಲ ಯಾಕಂದರೆ ಬೇರೆ ಬೇರೆ ಫ್ಯಾಕ್ಟರ್ಸ್ ಇರುತ್ತೆ, ಬೇರೆ ಬೇರೆ ಏಜಸ್ ಇರುತ್ತೆ.
ಕರೆಕ್ಟ್. ಹ್ಮ್
ಮಗುಗೆ ನಾವು ಡೇಂಜರ್ ಅಂತ ಹೆಂಗೆ ಹೇಳೋಕ್ಕಾಗತ್ತೆ? ಆಟಾಡೋ ಮಗುಗೆ ವಯಸ್ಸಾದವ್ರದ್ದು ಎಲ್ಲ ಮುಗಿಸ್ಕೊಂಡ್ಬಿಟ್ಟಿರ್ತಾರೆ, ನನಗಿನ್ನೇನಪ್ಪ ಡೇಂಜರು, ಡೇಂಜರ್ ಬಂದರೆ ನಾನು ಮೇಲಕ್ಕೆ ಹೋಗ್ತೀನಪ್ಪ, ಇನ್ನೇ ನಂದು ಮುಗಿದೋಗಿದೆ ಅಂತಾರೆ.
ಹೌದು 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 ಹೌದು.